ಶತಮಾನದ ಕನಸನ್ನು ನನಸುಗೊಳಿಸಿದ ಐತಿಹಾಸಿಕ ದಿನ. ರಾಮನೂರಿನಲ್ಲಿ ನಿರ್ಮಾಣಗೊಂಡಿರುವ ಭವ್ಯ ದೇಗುಲದಲ್ಲಿಂದು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಸಹಸ್ರಾರು ಮಂದಿ ಸಾಕ್ಷಿಯಾಗಿದ್ದು ವಿಶೇಷ. ಈ ಕುರಿತ ಒಂದು ವರದಿ ಇಲ್ಲಿದೆ.
ಅಯೋಧ್ಯೆಯಲ್ಲಿ ಬಹುನಿರೀಕ್ಷಿತ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭ ಧಾರ್ಮಿಕ ವಿಧಿವಿಧಾನಗಳು ಹಾಗೂ ಭಕ್ತಿ ಭಾವದಿಂದ ನೆರವೇರಿತು. ಚಾರಿತ್ರಿಕ ಸಮಾರಂಭದಲ್ಲಿ ಪ್ರಧಾನಿ narendra modi, ಸಾಧು ಸಂತರು, ಗಣ್ಯ ವ್ಯಕ್ತಿಗಳು, ದೇಶ ವಿದೇಶಗಳ ಯಾತ್ರಾರ್ಥಿಗಳ ಸಮ್ಮುಖದಲ್ಲಿ ಅಪರಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯ ಜರುಗಿತು. ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಪ್ರಧಾನಿ narendra modi ಅವರು ಭವ್ಯ ದೇಗುಲ ಪ್ರವೇಶಿಸಿ ಪ್ರಾಣ ಪ್ರತಿಷ್ಠಾಪನಾ ವಿಧಿವಿಧಾನಗಳಲ್ಲಿ ಭಾಗವಹಿಸಿದರು. ಸನಾತನ ಸಂಸ್ಕೃತಿಯ ಪ್ರತೀಕವಾಗಿ ಅಖಂಡ ಭಾರತೀಯ ಪರವಾಗಿ ಸಂಕಲ್ಪ ಮಾಡಿದರು. ಈ ಪವಿತ್ರ ಮುಹೂರ್ತದಲ್ಲಿ ಆರ್ಎಸ್ಎಸ್ನ ಮುಖ್ಯಸ್ಥ ಮೋಹನ್ ಭಾಗವತ್, ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ರಾಜ್ಯಪಾಲರಾದ ಆನಂದಿಬೆನ್ ಪಟೇಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಪ್ರಧಾನಿ narendra modi ಹಾಗೂ ಗಣ್ಯರು ರಾಮನ ಮೂರ್ತಿಗೆ ಪುಷ್ಪನಮನ ಸಲ್ಲಿಸಿ ಧಾರ್ಮಿಕ ಕೈಂಕರ್ಯಗಳನ್ನು ಕೈಗೊಂಡಿದ್ದು ವಿಶೇಷವಾಗಿತ್ತು. ರಾಮ ಮಂದಿರ ರಾಷ್ಟ್ರ ಮಂದಿರವಾಗಿ ಕಂಗೊಳಿಸುತ್ತಿದ್ದು, ಎಲ್ಲಾ ಪ್ರಮುಖ ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಪಂಥಗಳ ಪ್ರತಿನಿಧಿಗಳು, ಬುಡಕಟ್ಟು ಸಮುದಾಯ, ಚಿತ್ರರಂಗದ ಪ್ರಮುಖರು, ಸಾಹಿತ್ಯ ವಲಯದ ಗಣ್ಯರು ಒಳಗೊಂಡಂತೆ ಸರ್ವರ ಉಪಸ್ಥಿತಿಗೆ ಈ ಭವ್ಯ ಸಮಾರಂಭ ಸಾಕ್ಷಿಯಾಯಿತು. ಜೈ ಶ್ರೀರಾಮ್ ಎಂಬ ಘೋಷಣೆ ಶ್ರೀರಾಮ ದೇಗುಲದ ಸುತ್ತ ಮೊಳಗಿತು. ರಾಮನಾಮ ಜಪ, ರಾಮಸ್ತುತಿಯೊಂದಿಗೆ ಭಕ್ತಾದಿಗಳು ಕುಣಿದು ಕುಪ್ಪಳಿಸಿ ಈ ಭವ್ಯ ಸಮಾರಂಭವನ್ನು ಸಾರ್ಥಕಗೊಳಿಸಿದರು. ಅಸಂಖ್ಯಾತ ಭಕ್ತ ಸಮೂಹ ಅಮಿತೋತ್ಸಾಹ ಹಾಗೂ ಸಂಭ್ರಮೋಲ್ಲಾಸದಿಂದ ಪಾಲ್ಗೊಂಡಿತ್ತು. ಪ್ರಾಣ ಪ್ರತಿಷ್ಠಾಪನೆಯಾಗುತ್ತಿದ್ದಂತೆಯೇ ಭವ್ಯ ದೇಗುಲದ ಮೇಲೆ ಹೆಲಿಕಾಪ್ಟರ್ ಮೂಲಕ ಪುಷ್ಪವೃಷ್ಟಿಯಾಯಿತು. ಶಹನಾಯಿ ಸೇರಿದಂತೆ ಮಂಗಳವಾದ್ಯಗಳ ನಿನಾದ ಧಾರ್ಮಿಕ ಸಮಾರಂಭದ ಮೆರುಗು ಹೆಚ್ಚಿಸಿತು.
ರಘುಪತಿ ರಾಘವ ರಾಜಾ ರಾಮ್ ಪತಿ.